Welcome to my YouTube channel TD Talapady vlogs. ಶುಭೋದಯ. ಬೆಳಗಿನ ಹೊತ್ತಲ್ಲಿ ನಮ್ಮ ಮನೆಯ ಹತ್ತಿರದ ಪರಿಸರ ಯಾವ ಥರ ಕಾಣ್ತಾ ಉಂಟು ಅಂತ ನೋಡ್ಬೋದು ವೀಕ್ಷಕರೇ. ಸುಮಾರು ಒಂದು 7 ಗಂಟೆ ಸಮಯದಲ್ಲಿ ನೋಡಿ, ಬೆಳಿಗ್ಗೆ ದೇವರ ಪೂಜೆ ಎಲ್ಲ ಬೇಗನೆ ಆಗಿದೆ. ನೋಡಿ, ದೀಪ ಎಲ್ಲ ಉರಿಸಿಟ್ಟಿದ್ದಾರೆ. ನಮ್ಮದೆಲ್ಲ ಇನ್ನೂ ಆಗಬೇಕಷ್ಟೇ. ತಿಂಡಿ ಎಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ ಇಲ್ಲಿ ನೋಡ್ಕೊಂಡು ಬರುವ. ನೋಡುವ, ಮಗ ಮತ್ತು ತಾಯಿ ಇಬ್ಬರು ಸೇರಿ ಏನೋ ತಿಂಡಿ ಮಾಡ್ತಿದ್ದಾರೆ. ಆ ದೋಸೆ ಮಾಡ್ತಿದ್ದಾರೆ. ಇದು ಹಲಸಿನ ಹಣ್ಣಿನ ದೋಸೆ ನಿನ್ನೆಲ್ಲ ರೆಡಿ ಮಾಡಿದ್ರು. ನೋಡುವಾಗ ಇವತ್ತು ಬೆಳಿಗ್ಗೆ ಹಲಸಿನ ಹಣ್ಣಿನ ದೋಸೆ ರೆಡಿ ಆಗಿದೆ. ಇವನು ಕೂಡ ಬೇಗನೆ ಎದ್ದು ಬಂದು ಅಮ್ಮನ ಹತ್ತಿರ ನಿಂತಿದ್ದಾನೆ ದೋಸೆ ತಿನ್ನಲಿಕ್ಕೆ ಅಂತೇಳಿ. ನಿನ್ನೆನೇ ಹೇಳ್ತಿದ್ದ, ನಾಳೆ ನನಗೆ ದೋಸೆ ಮೊದಲು ಬೇಗ ಕೊಡಬೇಕು ಅಂತೇಳಿ. ಚಹಾ ಕೂಡ ಅವನಿಗೆ ರೆಡಿ ಆಗ್ತುಂಟು. ಚಹಾ ಇದು ಅವನಿಗೆಲ್ಲ, ನಮ್ಮ ಅಮ್ಮನಿಗೆ. ನೋಡಿ, ಅಜ್ಜಿ ಪುಳ್ಳಿ ಅವರ ಆಟ ಆಗ್ತಾ ಉಂಟು. ದೋಸೆ ಬೀಸ್ತಿದ್ದರೆ ನಮ್ಮ ಕಟ್ಟಿಗೆ ಒಲೆಯಲ್ಲಿ ಮಾಡುವಂಥ ದೋಸೆ. ಇದು ದಾಸವಾಳ ಹೂ ನಮ್ಮ ಗಿಡದಲ್ಲಿ ಆದಂಥದ್ದು. ಇಲ್ಲಿ ಒಂದು ಮಾವಿನ ಮರ ಇತ್ತು, ಇದನ್ನು ನಾವು ಮೊನ್ನೆ ಕಡ್ದದ್ದು. ಯಾಕೆಂತೇಳಿದ್ರೆ ಇದು ನಮ್ಮ ಮನೆಗೆ ಬೀಳುವಾಗಿತ್ತು. ಇಲ್ಲಿ ಸಹ ಒಂದು ಇತ್ತು ಮರ, ಇದು ಸಹ ದೊಡ್ಡ ಮರ. ಇದು ಸಹ ಮನೆಯ ಮೇಲೆ ಬೀಳುವಾಗಿತ್ತು, ಹಾಗೆ ಇದನ್ನು ಸಹ ಕಟ್ ಮಾಡಿದ್ದು. ಇದು ನಮ್ಮ ಕೈತೋಟ ಮನೆಯ ಅಂಗಳದಲ್ಲಿ. ನೋಡಿ, ಇದು ಮಾವಿನ ಮರ ಕಟ್ ಮಾಡಿ ಆದ ನಂತರದ ವಿಡಿಯೋ. ನೋಡಿ, ಅಲ್ಲಿ ಆ ಜಾಗದಲ್ಲಿ ಮಾವಿನ ಮರವೇ ಇಲ್ಲ.
ನೋಡಿ, ಈಗ ನೋಡಿ ಮಾವಿನ ಮರ ಹೇಗೆ ಕಾಣ್ತಾ ಉಂಟು. ಇದು ಮಾವಿನ ಮರ ಇರುವಾಗದ್ದು ವಿಡಿಯೋ. ನಿನ್ನೆ ರಾತ್ರಿ ಮಳೆ ಬಂದಿತ್ತು, ಹಾಗೆ ಎಲ್ಲ ವಾತಾವರಣ ಎಲ್ಲ ಫುಲ್ಲು ಚೇಂಜ್ ಆಗಿದೆ. ಗಾಳಿಯೆಲ್ಲ ಇತ್ತು. ಗಾಳಿಗೊಂದು ನಮ್ಮ ಬಾಳೆಗೊನೆ ಬಿದ್ದಿದೆ. ಇದರಲ್ಲಿ ಬಾಳೆಗೊನೆ ಆಗಿದೆ. ಇದು ಮಂದಾರ ಹೂವಿನ ಗಿಡ ನೋಡಿ, ಇದರಲ್ಲಿ ಹೂವೆಲ್ಲ ಆಗಿದೆ. ಬಿಳಿದು ಹೂವು ಭಾರಿ ದೊಡ್ಡ ಉಂಟು, ತಾವರೆಯಾಗಿ ಕಾಣ್ತದೆ ನೋಡುವಾಗ. ಇದೊಂದು ಕೆಂಪು ಥರದ ಹೂವು. ಇದೆಲ್ಲ ಭಾರಿ ಒಂದು ಸ್ಮೂತ್ ಇದು ಹೂವು. belagina vatavarana ನೋಡಿ, ಮೇಲ್ಕಡೆ ನೋಡಿ ನೋಡಿ ಆಕಾಶ ಯಾವ ಥರ ಕಾಣ್ತಾ ಉಂಟು ಅಂತೇಳಿ. ನಿನ್ನೆ ಮಳೆ ಬಂದೆಲ್ಲ ಇವತ್ತೆಲ್ಲ ಬಿಳಿ ಬಿಳಿ ಬಿಳಿಯಾಗಿದೆ. ಇದೊಂದು ಹೂವು ನೋಡಿ, ಮಲ್ಲಿಗೆ ಹಾಗೇನೆ, ಇದು ದೊಡ್ಡ ಮಲ್ಲಿಗೆ ಅಂತ ಹೇಳ್ತಾರೆ. ಇದರ ಗಿಡ ಕೂಡ ನಮ್ಮ ಮನೆಯಲ್ಲಿ ಉಂಟು. ನೋಡಿ, ನಮ್ಮ ಕೈತೋಟದಲ್ಲಿ ಅಲಸಂಡೆ ಎಲ್ಲ ಆಗಿದೆ. ಸ್ವಲ್ಪ ಎಲ್ಲ ಕೊಯ್ದಿದ್ದಾರೆ, ಇನ್ನು ಇದು ಕೊಯ್ಬೇಕಷ್ಟೇ.
ಇವತ್ತು ಆದಿತ್ಯವಾರ, ರಜೆಯ ದಿವಸ, ಹಾಗೆ ಇವತ್ತೆಲ್ಲ ಫ್ರೀ. ಹಾಗೆ ನಮ್ಮದು ಅಡಿಗೆ ಎಲ್ಲ ಆಯಿತು. ಅಡಿಗೆ ಮಾಡುವವರಲ್ಲಿದ್ದರೆ ಗ್ಲಾಸ್.
ಕನ್ನಡಕ್ಕೆಲ್ಲ ಧೂಳಿಗೆಲ್ಲ ಕನ್ನಡಕ ಬೇಕಾಗ್ತದೆ ಗಾಡಿಯಲ್ಲಿ ಹೋಗುವಾಗ. ಹಾಗೆ ಮಗ ಕನ್ನಡಕ ತಂದು ಕೊಟ್ಟ. ಎಂತ ಪದಾರ್ಥ ಮಾಡಿದ್ದಿ ಎಂತ ಅಂತಾನೆ ಗೊತ್ತಾಗುದಿಲ್ಲ, ಇನ್ನು ನಾವೇ ನೋಡ್ಬೇಕಷ್ಟೆ.
ಹೀರೆ ಮತ್ತು ಅಲಸಂಡೆ ಗಸಿ ಮಾಡಿದ್ದಾರೆ. ಇದು ನಮ್ಮ ಗಿಡದಲ್ಲಿ ಆದಂಥದ್ದು, ಮನೆಯದ್ದೇ ತರಕಾರಿ ನೋಡಿ.
ಏ, ಕಾರಿನಲ್ಲಿ ಎಂತ ಮಾಡುದು? ಬಾ ಹೊರಗೆ ಬಾ, ಬೇಗ ಹೊರಗೆ ಬಾ.
ನಮ್ಮ ಮಗ ಅಂತೂ ಕೂತೊಂಡಲ್ಲಿ ಕೂತೊಳ್ತಾನೆ ಇಲ್ಲ ನೋಡಿ, ಕಾರಿನೊಳಗೆ ಹೋಗಿ ಏನೆಲ್ಲ ಮಾಡ್ತಿದ್ದಾನೆ. ಅದರ ಮೇಲೆ ಬೆಕ್ಕು ಕೂಡ ಮಲಗಿದೆ. ನಿನ್ನೆಂದು ಪಪ್ಪಾಯ ಹಣ್ಣಾಗಿತ್ತು, ಇವತ್ತು ನೋಡುವಾಗ ಅದನ್ನು ತಿಂದು ಸಾಗಿದೆ. ಇವತ್ತು ತೆಗಿಬೇಕು ಅಂತ ಎನಿಸಿತು, ಯಾವುದ ಹಕ್ಕಿ ಬಂದು ತಿಂದಾಗಿದೆ. ಇವನದ್ದು ಕೆಲಸ ನೋಡಿ, ಏನಾ ಮಾಡ್ತಿದ್ದಾನೆ ಕಾರಿನೊಳಗೆ ಕುತ್ಕೊಂಡು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ ವೀಕ್ಷಕರೇ, ನಮ್ಮ ವ್ಲಾಗ್ ಎಂಡ್ ಮಾಡ್ತಿದ್ದೇನೆ.